ಆ, ಏನೋ ಸಾಗುವಾನಿ ಮರ ಇದಾಗಿದೆ ತುಂಬಾ ಅಂತ ಹೇಳಿ ಸೋಷಿಯಲ್ ಮೀಡಿಯಲ್ಲೆಲ್ಲ ಮಾಡಿದ್ದೀರಲ್ಲ, ಅದಕ್ಕೂ ಸಹ ಈಗಾಗಲೇ ಅವ್ರನ್ನ ಮೇಲಕ್ಕೆ ಈಗ ಎಫ್ I R ಆಗಿದೆ. ಈಗ ಅವ್ರದ್ದು ಸುಮಾರು ಏಳೆಂಟು ಮರಗಳನ್ನೆಲ್ಲ ಕಡ್ದು ಹಾಕಿದ್ದಾರೆ. ಅದು ಸಿದ್ದಾಪುರದ ಬಂದು ಇಲ್ಲಿ ಯಾರೋ ಇದ್ದವರಂತೆ, ಅವ್ರು ಯಾರೋ ಮಾಡಿದ್ದಂತೆ. ಅವ್ರ ಮೇಲೆ ಕ್ರಮ ತಗೊಳಕ್ ಹೇಳಿದ್ದೀನಿ. ಮತ್ತು ಸಂಬಂಧಪಟ್ಟ ಅಧಿಕಾರಿ ಆರ ನಮ್ಮ ಇವನಿದ್ದಾರೆ ಅಂತ ಫಾರೆಸ್ಟ್ರು, ಅವನಿಗೆ ಸಸ್ಪೆಂಡ್ ಮಾಡಕ್ ಹೇಳಿದ್ದೀನಿ. ಅದನ್ನು ಮಾಡಿದ್ದೀನಿ. ಉಳ್ಳೂರಲ್ಲಿ ಒಂದು ಆ, ಏನೋ ಸಾಗುವಾನಿ ಮರ ಇದಾಗಿದೆ ತುಂಬಾ ಅಂತ ಹೇಳಿ ಸೋಷಿಯಲ್ ಮೀಡಿಯಲ್ಲೆಲ್ಲ ಮಾಡಿದ್ದೀರಲ್ಲ, ಅದಕ್ಕೂ ಸಹ ಈಗಾಗಲೇ ಅವ್ರನ್ನ ಮೇಲಕ್ಕೆ ಈಗ ಎಫ್ I R ಆಗಿದೆ. ಅವ್ರದ್ದು ಸುಮಾರು ಏಳೆಂಟು ಮರಗಳನ್ನೆಲ್ಲ ಕಡ್ದು ಹಾಕಿದ್ದಾರೆ. ಅದು ಸಿದ್ದಾಪುರದ ಬಂದು ಇಲ್ಲಿ ಯಾರೋ ಇದ್ದವರಂತೆ, ಅವ್ರು ಯಾರೋ ಮಾಡಿದ್ದಂತೆ. ಅವ್ರ ಮೇಲೆ ಕ್ರಮ ತಗೊಳಕ್ ಹೇಳಿದ್ದೀನಿ. ಮತ್ತು ಸಂಬಂಧಪಟ್ಟ ಅಧಿಕಾರಿ ಆರ ನಮ್ಮ ಇವನಿದ್ದಾರೆ ಅಂತ ಫಾರೆಸ್ಟ್, ಅವನಿಗೆ ಸಸ್ಪೆಂಡ್ ಮಾಡಕ್ ಹೇಳಿದ್ದೀನಿ.